ಎಲ್ಲರಿಗೂ ನಮಸ್ಕಾರ. ಈ ದಿನ ಶ್ರೀರಾಮಚಂದ್ರನ ಕಥೆಯನ್ನು ಹೇಳಲು ಹೊರಟಿದ್ದೇನೆ. ರಾಮಾಯಣದಲ್ಲಿ ಪುರುಷೋತ್ತಮನಾದಂಥ ಶ್ರೀರಾಮನು ರಾವಣನನ್ನು ಸಂಹರಿಸಿದ ನಂತರ ಸೀತಾ ಲಕ್ಷ್ಮಣರ ಸಮೇತನಾಗಿ ಅಯೋಧ್ಯೆಗೆ ಮರಳಿ ರಾಜ್ಯಭಾರವನ್ನು ಮಾಡುತ್ತಿದ್ದ. ಆ ಸಂದರ್ಭದಲ್ಲಿ ಸಾಮಾನ್ಯ ಒಬ್ಬ ಪ್ರಜೆಯ ಅಭಿಪ್ರಾಯವೇ ಸರ್ವಸ್ವವೆಂದು ಪ್ರಜಾಪಾಲಕನಾದಂತಹ ಶ್ರೀರಾಮಚಂದ್ರನು ಕುಲಗೌರವ ಕಾಪಾಡುವುದು ತನ್ನ ಕರ್ತವ್ಯವೆಂದು ನಿಶ್ಚಯಿಸಿ ತುಂಬು ಗರ್ಭಿಣಿಯಾದ ಸೀತೆಯನ್ನು ಕಾಡಿಗೆ ಕಳಿಸುವ ನಿರ್ಧಾರವನ್ನು ಮಾಡುತ್ತಾನೆ. ಅಣ್ಣನ ಅಣತಿಯಂತೆ ಲಕ್ಷ್ಮಣನು ಸೀತೆಯನ್ನು ಏಕಾಂಗಿಯಾಗಿ, ತುಂಬು ಗರ್ಭಿಣಿಯಾದ ಆ ತಾಯಿಯನ್ನು ಏಕಾಂಗಿಯಾಗಿ ಬೆಟ್ಟ ಗುಡ್ಡ ಕಾಡು ಪ್ರಾಣಿ ಮೃಗ ನೂರಾರು ರೀತಿಯ ಕಗ್ಗತ್ತಲಿರುವ ಒಂದು ದಟ್ಟ ಅರಣ್ಯದಲ್ಲಿ ಬಿಟ್ಟು ಬರುತ್ತಾನೆ. ಮಕ್ಕಳೇ, ಅಲ್ಲಿ ಅವಳ ರೋದನೆಯನ್ನು ಕೇಳಿ ಆಗಮಿಸಿದಂತಹ ವಾಲ್ಮೀಕಿ ಮಹರ್ಷಿಗಳು ತಾಯಿ ಸೀತೆಯು ಮೂರ್ಛೆ ಬಿದ್ದಿರುವುದನ್ನು ಕಂಡು ತನ್ನ ಆಶ್ರಮಕ್ಕೆ ಕರೆದೊಯ್ಯುತ್ತಾರೆ. ಅಶ್ವಮೇಧದಲ್ಲಿ ಇದು ಬಹಳ ಪ್ರಮುಖವಾದ ಘಟ್ಟ. ಏಕೆಂದರೆ ಲವಕುಶರು ಬೆಳೆದದ್ದು ಎಲ್ಲಿ ಎಂದರೆ ವಾಲ್ಮೀಕಿ ಆಶ್ರಮದಲ್ಲಿ. ವಾಲ್ಮೀಕಿ ಮಹರ್ಷಿಗಳು ಸೀತಾಮಾತೆಯನ್ನು ತನ್ನ ಆಶ್ರಮಕ್ಕೆ ಕರೆದೊಯ್ಯುತ್ತಾರೆ. ಆಶ್ರಮದಲ್ಲಿ ಆ ತಾಯಿ ಅವಳಿ ಮಕ್ಕಳಿಗೆ ಜನ್ಮ ನೀಡ್ತಾಳೆ. ಅವರಿಗೆ ಲವಕುಶ ಎಂದು ನಾಮಕರಣವನ್ನು ಮಾಡ್ತಾರೆ. ಇದೊಂದು ಕತೆ. ಒಂದು ಕಡೆ ಸೀತೆ ವಾಲ್ಮೀಕಿಯವರ ಆಶ್ರಮದಲ್ಲಿ ಬೆಳೆಯುತ್ತಿರೋದೊಂದು ಕಡೆಯಾದರೆ, ಇನ್ನೊಂದು ಕಡೆ ಮಹಾನ್ ಪುರುಷೋತ್ತಮನಾದಂತಹ ಶ್ರೀರಾಮಚಂದ್ರನು ಇಷ್ಟೊಂದು ಕಷ್ಟ ಏನಕ್ಕೆ ನನಗೆ ಎಂದು ಮಹರ್ಷಿಗಳಲ್ಲಿ ಕೇಳಿದಾಗ ಕೆಲವು ಮಹರ್ಷಿಗಳು ಅವ್ರನ್ನ ಸಲಹೆ ನೀಡ್ತಾರೆ. ಏನಪ್ಪ ಅಂದರೆ, ನೀನು ಕೊಂದಿರುವುದು ಮಹಾಬ್ರಾಹ್ಮಣನನ್ನು, ಹಾಗಾಗಿ ನಿನಗೆ ಬ್ರಹ್ಮಹತ್ಯೆ ದೋಷ ಬಂದಿದೆ. ಆ ಬ್ರಹ್ಮಹತ್ಯೆ ದೋಷ ನಿವಾರಣೆ ಆಗಬೇಕು ಅಂದರೆ ನೀನೊಂದು ಕಾರ್ಯ ಮಾಡಬೇಕು. ಅದೇನಪ್ಪ ಅಂದರೆ ಅಶ್ವಮೇಧ ಯಾಗ. ಅಶ್ವಮೇಧ ಯಾಗ.
ಅಶ್ವ ಅಂದರೆ ಕುದುರೆ, ಮೇಧ ಅಂದರೆ ಸಾಯಿಸುವುದು. ಕುದುರೆಯನ್ನು ಇಡೀ ಜಗತ್ತಿನಲ್ಲಿ ಸುತ್ತಾಡಲು ಬಿಟ್ಟು ಆ ಕುದುರೆಯನ್ನು ಯಾರು ತಡೆಯುತ್ತಾರೋ ಅವರ ಜೊತೆ ಹೋರಾಟಕ್ಕಿಳಿದು ಗೆದ್ದು ಒಮ್ಮೆ ಈ ಜಗತ್ತನ್ನು ಸುತ್ತಿದ ಕುದುರೆಯು ಕೊನೆಗೆ ತನ್ನ ಅರಮನೆಗೆ ಬಂದಾಗ ಅದನ್ನು ಸಾಯಿಸಿ ಯಾಗ ಮಾಡೋದನ್ನು ಅಶ್ವಮೇಧ ಯಾಗ ಅಂತ ಕರಿತೀವಿ. ಅಂತಹ ಅಶ್ವಮೇಧ ಯಾಗ ಮಾಡಬೇಕು ಅಂತೇಳಿ ಕೆಲವು ಋಷಿ ಮುನಿಗಳು ಸಲಹೆ ನೀಡ್ತಾರೆ. ಅದರ ಅಣತಿಯಂತೆ ತನ್ನ ಹೆಂಡತಿ ಇಲ್ಲದಿದ್ದರೂ ಒಂದು ಬಂಗಾರದ ಪುತ್ಥಳಿಯನ್ನು ನಿರ್ಮಿಸಿಕೊಂಡು ಸೀತಾಮಾತೆಯಂತೆ ತನ್ನ ಪಕ್ಕದಲ್ಲಿ ಕುಳ್ಳಿರಿಸಿಕೊಂಡು ಅಶ್ವಮೇಧ ಯಾಗವನ್ನು ಆರಂಭಿಸುತ್ತಾರೆ ಶ್ರೀರಾಮಚಂದ್ರರು. ಆ ಶ್ರೀರಾಮಚಂದ್ರರು ಏನು ಅಶ್ವಮೇಧ ಯಾಗದ ಕುದುರೆ ಯಾಗವನ್ನು ಆರಂಭಿಸ್ತಾರೆ. ಆರಂಭಿಸಿದ ಮೇಲೆ ಅದರ ಹಿಂಬಾಲಕರಾಗಿ ಶತ್ರುಘ್ನ, ಹೀಗೆ ಆ ಕುದುರೆ ಅಶ್ವಮೇಧ ಯಾಗದ ಕುದುರೆ ಜಗತ್ತನ್ನೆಲ್ಲ ಸುತ್ತಲೂ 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 ಹೋಗ್ತಾ ಇದೆ. ಹೋಗುತ್ತಿರುವಾಗ ಶತ್ರುಘ್ನನು ಅದನ್ನು ಹಿಂಬಾಲಿಸಿಕೊಂಡು ಹೋಗಿದ್ದಾನೆ. ಆ ಶತ್ರುಘ್ನನ ಹಿಂದೆ ಸಾವಿರಾರು ಸಾವಿರಾರು ಸೈನಿಕರು ಬಂದಿದ್ದಾರೆ. ಹೋಗುತ್ತಿರುವಾಗ ಜಗತ್ತಿನೆಲ್ಲ ಸುತ್ತಿಕೊಂಡು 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 ಒಂದು ದಿನ ವಾಲ್ಮೀಕಿಯ ಆಶ್ರಮಕ್ಕೆ ಆ ಕುದುರೆ ಬಂದು ನಿಲ್ಲುತ್ತೆ. ಪ್ರಿಯ ವಿದ್ಯಾರ್ಥಿ ಮಿತ್ರರೇ, ಆ ಕುದುರೆ ಬಂದು ವಾಲ್ಮೀಕಿ ಆಶ್ರಮಕ್ಕೆ ನಿಲ್ಲುವ ಸ್ಥಳ, ಉದ್ಯಾನವನದಲ್ಲಿ ಮಾಡುವಂತಹ ಕೀಟಲೆಗಳು ಆ ದಿನ ಪಾಪ ಲವಕುಶರಿಗೆ ತಿಳಿದಿರುವುದಿಲ್ಲ ಶ್ರೀರಾಮಚಂದ್ರನು ನನ್ನ ತಂದೆ ಎಂದು. ಅದೇ ದಿನ ಒಂದು ಘಟನೆ ನಡೆದಿರುತ್ತೆ. ವಾಲ್ಮೀಕಿ ಋಷಿಗಳು ಕುಶ ಮತ್ತು ಲವರಿಗೆ ಒಂದು ಆಜ್ಞೆಯನ್ನು ಮಾಡಿರ್ತಾರೆ. ಮಕ್ಕಳೇ, ಈ ದಿನ ನಾನು ಉದ್ಯಾನವನದಲ್ಲಿರೋದಿಲ್ಲ, ಸಂಪೂರ್ಣ ಉದ್ಯಾನವನದ ಜವಾಬ್ದಾರಿಯೂ ನಿಮ್ಮ ಕೈಯಲ್ಲಿದೆ, ಅದರ ಸಂಪೂರ್ಣ ಜವಾಬ್ದಾರಿ ನೀವು ನೋಡ್ಕೋಬೇಕು. ನಾನು ವರುಣನು ಕರೆದಿದ್ದಾನೆ, ಹಾಗಾಗಿ ವರುಣದೇವನ ಆಸ್ಥಾನಕ್ಕೆ ಹೋಗಿ ಬರ್ತೀನಿ ಅಂತೇಳಿ ಲವಕುಶರಿಗೆ ಜವಾಬ್ದಾರಿಯನ್ನು ಕೊಟ್ಟು ಹೋಗಿರ್ತಾರೆ. ಆ ದಿನ ಅಲ್ಲಿ ಮಹರ್ಷಿಗಳಿರೋದಿಲ್ಲ. ಅದೇ ಸಮಯದಲ್ಲಿ ಕುದುರೆ ಬಂದು ನಿಂತಿದೆ. ಅದು ಶ್ರೀರಾಮಚಂದ್ರನ ಕುದುರೆ. ತನ್ನ ತಂದೆ ಎಂದು ಲವಕುಶರಿಗೂ ತಿಳಿದಿಲ್ಲ. ಹಾಗಾಗಿ ಲವಕುಶರು ತಮಗೆ ವಹಿಸಿರುವಂಥ ಜವಾಬ್ದಾರಿಯನ್ನು, ತನಗೆ ವಹಿಸಿರುವಂಥ ಜವಾಬ್ದಾರಿಯನ್ನು ಸಂಪೂರ್ಣ ಮಾಡಬೇಕು, ಸಂಪೂರ್ಣ ಕಾವಲನ್ನು ಕಾಯಬೇಕು ಅಂತೇಳಿ ಉದ್ಯಾನವನಕ್ಕೆ ಬಂದು ನೋಡಿದರೆ ಸುಂದರವಾದಂಥ ಒಂದು ಬಿಳಿಯ ಕುದುರೆ ಬಂದು ಆ ಉದ್ಯಾನವನದಲ್ಲಿ ನಿಂತಿದೆ. ನಿಂತೇನು ಮಾಡ್ತಿದೆ? ಕಾಲಿನಲ್ಲಿಂದ ಆ ಹುಲ್ಲುಗಳನ್ನು ತುಳಿತಾ ಇದೆ.
ಹಸಿರನ್ನು ತಿಂತಾ ಇದೆ. ಇದನ್ನು ಕೋಪಿಷ್ಟನಾದಂತಹ ಲವನು, ಯಾವುದೋ ಒಂದು ಕುದುರೆ ಬಂದ್ಬಿಟ್ಟಿದೆ, ಉದ್ಯಾನವನನ್ನು ಹಾಳು ಮಾಡ್ತಾ ಇದೆ, ಬನ್ನಿ ಕಟ್ಟೋಣ ಅಂತೇಳಿ ಓಡಿ ಹೋಗಿ ಕಟ್ಟಲು ಆರಂಭ ಮಾಡ್ತಾನೆ. ಈ ಕಥೆಯ ಆರಂಭನೇ ವೀರಲವ. ನಿಮ್ಮ ಮೊದಲ ಪದ್ಯ ಏನು ಇವತ್ತು ನಾನು ಆರಂಭ ಮಾಡಿದ್ದೀನಿ, ಈ ವೀರಲವದ ಮೂಲ ಕಥೆನೇ ಇದು. ಕುದುರೆ ನಿಂತಿದೆ. ಆಗ ಲವ ಕುಶ ಜೊತೆಗೆ ಬಂದಂಥ ತನ್ನ ಒಡನಾಡಿಗಳು, ತನ್ನ ಗೆಳೆಯರ ನಡುವೆ ನಡೆಯುವಂಥ ವಾಗ್ವಾದವೇ ಇಲ್ಲಿನ ಸಾರಾಂಶ. ಮಕ್ಕಳೇ, ಮೊದಲನೇದಾಗಿ ಹೇಳ್ತೀನಿ, ಬಂದು ಕುದುರೆ ನಿಂತಿದೆ, ತುಂಬ ಸುಂದರವಾಗಿದೆ. ಹೇಗಿದೆ ಕುದುರೆ ಅನ್ನೋದನ್ನು ಇಲ್ಲಿ ವರ್ಣಿಸಿದ್ದಾರೆ. ಆ ಕುದುರೆಯನ್ನು ಕಟ್ಟುವ ಪ್ರಸಂಗ.
ಬಲ್ಗಯ ನೃಪರಂಜಿ ತಡೆಯದೆ ರಘುದ್ವಾಹನನ ಸೋಲ್ಗೇಳಿ ನಮಿಸಲ್ ಇಳೆಯೋಳ್ ಚರಿಸುತ್ತಾದ್ವಾರದ ನಲ್ಕುದುರೆ ಬಂದು ವಾಲ್ಮೀಕಿಯ ನಿಜಾಶ್ರಮದ ವಿನಯೋಗದ ಉಪವನದೊಳು ಪುಲ್ಗಳಂ ಪೆಸರ್ಗೊಳಿಸಿ ಪೊಕ್ಕಡ ತೋಟಗಾವಲ್ಕೆ ತನ್ನ ಒಡನಾಡಿಗಳ ಕೂಡಿ ಲೀಲೆಮಿಗೆ ಬೀಳ್ಕೊಂಡು ನಡೆತಂದವ ಕಂಡನೋ ಅರ್ಚಿತ ಸುವಾಜಿಯಂ ವೀರಲವನು.
ಇಲ್ಲಿ ಬಲ್ಗಯ, ಬಲ್ಗಯ ಅಂದರೆ ಬಲಶಾಲಿಗಳು, ವೀರರು. ಪ್ರಪಂಚದಲ್ಲಿ ಸಾವಿರಾರು ರಾಜ ಮಹಾರಾಜ ಸಾಮ್ರಾಟ ಎಲ್ಲರೂ ಮಹಾನ್ ಶಕ್ತಿಶಾಲಿ. ನೃಪ, ನೃಪರು ಅಂದರೆ ಅರಸರು. ಬಲ್ಗಯ ನೃಪ ಅಂದರೆ ಶಕ್ತಿಶಾಲಿ ರಾಜರೆಲ್ಲರೂ ಅಂಜಿ ಭಯದಿಂದ ಹೆದರಿಕೆಯಿಂದ ಆ ಕುದುರೆಯನ್ನು ತಡೆಯದೆ,
ಬಲ್ಗಯ ನೃಪರಂಜಿ ತಡೆಯದೆ ರಘುದ್ವಾಹನನ, ರಘುವಿನ ವಾಹನ, ರಘುವಿನ ಅಶ್ವಮೇಧದ ಕುದುರೆ.
ರಘು, ರಘು ಎಂದರೆ ರಘುವಂಶ, ಶ್ರೀರಾಮಚಂದ್ರನ ವಂಶ, ಶ್ರೀರಾಮಚಂದ್ರನ ಕುದುರೆ ಇದು ಎಂದು ಸೋಲ್ ಗೇಳಿ, ಸೊಲ್ ಅಂದರೆ ಮಾತು ಕೇಳಿ ಅಥವಾ ಆ ವಿಷಯವನ್ನು ತಿಳಿದುಕೊಂಡು ಎಲ್ಲರೂ ನಮಿಸುತ್ತಿದ್ದಾರೆ. ನಮಿಸಲ್, ನಮಿಸಲ್ ಇಳೆ, ಇಳೆ ಎಂದರೆ ಧರೆ, ಪೃಥ್ವಿ, ವಸುಂಧರೆ, ನೆಲ ಅಂತ ನಾವೇನು ಕರಿತೀವಿ. ಈ ಭೂಮಿಯ ಮೇಲಿರುವ, ಈ ಜಗತ್ತಿನ ಮೇಲಿರುವ ಎಲ್ಲ ವೀರಾದಿ ವೀರ ಅರಸರೆಲ್ಲರೂ ಹೆದರಿ ರಘುವಂಶದ ಶ್ರೀರಾಮಚಂದ್ರನ ಅಶ್ವಮೇಧದ ಕುದುರೆ ಎಂದು ತಿಳಿದು ಎಲ್ಲರೂ ನಮಿಸುತ್ತಿದ್ದಾರೆ, ಎಲ್ಲರೂ ಗೌರವಿಸುತ್ತಿದ್ದಾರೆ. ಆ ಕುದುರೆ ಚರಿಸುತ್ತಾ ಚಲಿಸುತ್ತಾ ನಡೆಯುತ್ತಾ ನಲ್ ಕುದುರೆ, ನಲ್ ಅಂದರೆ ಸುಂದರವಾದ, ಕುದುರೆ ಎಂದರೆ ಹಯ, ಸುಂದರವಾದ ಕುದುರೆ, ತುಂಬ ಬೆಳ್ಳಗಿದೆ.
ಆ ಬಂದು
ನಲ್ ಕುದುರೆ, ಸುಂದರವಾದ ಕುದುರೆ,
ವಾಲ್ಮೀಕಿಯ ನಿಜ ಆಶ್ರಮದ, ವಾಲ್ಮೀಕಿಯ ನಿಜವಾದ ಆಶ್ರಮದೊಳಗೆ ವಿನಿಯೋಗದ ಉಪವನದೊಳ್, ವಿನಿಯೋಗ ಅಂದರೆ ತನ್ನ ಮನೆಗೆ ಬೇಕಾಗುವ ವಸ್ತುಗಳನ್ನು ಸಿದ್ಧಪಡಿಸಿಕೊಳ್ಳುವ ಅಥವಾ ತಯಾರಿಸಿಕೊಳ್ಳುವ ಅಥವಾ ತನ್ನ ಮನೆಗೆ ಬೇಕಾಗಿದ್ದಂಥ ಸಣ್ಣ ಪುಟ್ಟ ತರಕಾರಿಗಳನ್ನು, ಹಣ್ಣು ಹಂಪಲುಗಳನ್ನು ಬೆಳೆಸಿಕೊಂಡಿರುವಂಥ ಉಪವನ ಅಥವಾ ಉದ್ಯಾನವನದೊಳಗೆ
ಬಂದು ಪುಲ್ಗಳಂ, ಪುಲ್ ಅಂದರೆ ಹುಲ್ಲುಗಳನ್ನು, ಪೆಸರಂದರೆ ಹಸಿರನ್ನು ಪೊಕ್ಕು ಅಳಿಸುತ್ತಿದೆ ಅಥವಾ ನಾಶ ಮಾಡ್ತಾ ಇದೆ. ನಾನು ಮೊದಲೇ ಹೇಳಿದೆ, ಈ ದಿನ ವಾಲ್ಮೀಕಿ ಋಷಿಗಳು ಆಶ್ರಮದೊಳಗಿಲ್ಲ.
ತೋಟಗಾವಲ್ಗೆ,
ತೋಟದ ಕಾವಲಿಗೆ ತನ್ನೊಡನಾಡಿ, ತನ್ನ ಒಡನಾಡಿ ಅಂದರೆ ತನ್ನ ಗೆಳೆಯರೊಂದಿಗೆ ಕೂಡಿ ಸೇರಿಕೊಂಡು
ಲೀಲೆಮಿಗೆ,
ಲೀಲೆಯನ್ನು ಮಾಡುತ್ತಾ ಆಟ ಆಡುತ್ತಾ ಬಿಲ್ಕೊಂಡು ಬಿಲ್ಲನ್ನು ತೆಗೆದುಕೊಂಡು ನಡೆದು ಬಂದ ವೀರಾದಿವೀರ ಶೂರ ಶಿವ ವೀರಲವನು ಬಂದು ಆ ಕುದುರೆಯನ್ನು ನೋಡುತ್ತಾನೆ. ಆ ಕುದುರೆ ನೋಡುವ ಪ್ರಸಂಗವನ್ನು ನಾವು ಇಲ್ಲಿ ನೋಡ್ಬೋದು. ಈ ಪದ್ಯವನ್ನು ಇನ್ನೊಂದು ಸತಿ ಅರ್ಥ ಮಾಡಿಸ್ತೀನಿ ಮಕ್ಕಳೇ.
ಬಲ್ಗಯ ನೃಪರಂಜಿ, ಬಲಶಾಲಿಗಳಾದ
ನೃಪ ಅರಸರೆಲ್ಲರೂ ಅಂಜಿ ಹೆದರಿಕೆಯಿಂದ ಆ ಕುದುರೆಯನ್ನು ತಡೆಯದೆ ಆ ರಾಮಚಂದ್ರನ ಕುದುರೆ ಎಂದು ಸೊಲ್ಲನ್ನು ಕೇಳಿಕೊಂಡು ನಮಿಸುತ್ತಿದ್ದಾರೆ. ಆ ಸುಂದರವಾದ ಕುದುರೆ ವಾಲ್ಮೀಕಿಯ ಆಶ್ರಮದೊಳಗೆ ಬಂದು ಹುಲ್ಲನ್ನು ಹಸಿರನ್ನು ತಿಂತಾ ಇದೆ, ತುಳಿತಾ ಇದೆ, ನಾಶಗೊಳಿಸ್ತಾ ಇದೆ. ಅದೇ ಉದ್ಯಾನವನದ ಕಾವಲಿಗೆ ಲವನು ಬಂದಿದ್ದಾನೆ, ಕುಶನು ಬಂದಿದ್ದಾನೆ. ತನ್ನ ಗೆಳೆಯರೊಂದಿಗೆ ಆಟ ಆಡುತ್ತಾ ಬಂದು ವೀರಾದಿ ವೀರ ಲವನು ಆ ಕುದುರೆಯನ್ನು ನೋಡಿದ ಕ್ಷಣವನ್ನು ನಾನು ಇವತ್ತು ಹೇಳಿದೆ. ಸೊ ಇದೇ ಥರದ ತರಗತಿಗಳನ್ನು ಪ್ರತಿದಿನ ನಾನು ನೀಡ್ತಿರ್ತೀನಿ. ನಿಮಗೆ ಇಷ್ಟ ಆದರೆ ದಯಮಾಡಿ ಇದರ ಸದುಪಯೋಗ ಪಡಿಸ್ಕೊಳ್ಳಿ. ಎಲ್ಲರಿಗೂ ನಮಸ್ಕಾರ.
अजं निर्विकल्पं निराकारमेकं निरानन्दमानन्दमद्वैतपूर्णम्। अजं निर्विकल्पं निराकारमेकं निरानन्दमानन्दमद्वैतपूर्णम्। परं निर्गुणं निर्विशेषं निरीहं।